ಚಲನಚಿತ್ರ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಾನೂನಾತ್ಮಕ ಗೆಲುವು ಸಿಗಲಿ ಅಂತ ಮಂಡ್ಯ ಜಿಲ್ಲೆ ದರ್ಶನ್ ತೂಗುದೀಪ ಅಭಿಮಾನಿಗಳ ಒಕ್ಕೂಟ ಹಾಗೂ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ನೇತೃತ್ವದಲ್ಲಿ ಮಂಡ್ಯ ನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಬೆಳಗ್ಗೆ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಹಾಗೂ ದರ್ಶನ್ ಅಭಿಮಾನಿಗಳ ಒಕ್ಕೂಟದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಕಾಳಿಕಾಂಬ ದೇವಸ್ಥಾನಕ್ಕೆ ಆಗಮಿಸಿದ ಅಭಿಮಾನಿಗಳು ನಂತರ ಕಾಳಿಕಾಂಬ ದೇವಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ದರ್ಶನ್ ಅವರಿಗೆ ಕಾನೂನಾತ್ಮಕ ಗೆಲುವು ದೊರೆಯಲಿ ಅಂತ ಮನವಿ ಮಾಡಿದರು.
ಜನ್ಮ ನಕ್ಷತ್ರ ಜನ್ಮರಾಶೋ ಜಾರಸ್ಯ ದರ್ಶಂತೋ ದೀಪನಾಂ ದೇಶ ಸಕುಟುಂಬಾನಾಂ ಸರ್ವವಾರಸ್ಯಾರ್ಗೀಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ತೀರ್ಥಮಃ ಕೃತಾಬ್ಜನಃ ಮನಸೋಜಿಷ್ಟ ಪ್ರಾರ್ಥನಾಂ ಕರಿಷ್ಯೆ. ನಮಃ ಸುಧಾಯ ನಮಃ ಸರ್ವಾಯ ನಮಃ ಫಲಾತ್ರಾಯ ನಮಃ ಫಲಾಯ ನಮಃ ವೇದಾಯ ನಮಃ ಬ್ರಾಹ್ಮ್ಯೇ ನಮಃ ವೀಣಾಧರಾಯ ನಮಃ ಚಂದೋಮಯಾಯ ನಮಃ ಚಾರುಣ್ಯೇ ನಮಃ. ದೇವದ್ಯೋದಾನೇತೆ ಏಕದಾ ಬ್ರಹ್ಮಣೋಪಹರತಂ ಏಕದೈವ ಜವಾರಾಹಿಷ್ಟಾರಾಧಾತೀಂ ಕಾಮೇಶ್ವರ ವೈಶ್ರವಣೋ ದಧಾತಂ.
ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ನಮ್ಮೆಲ್ಲರ ನೆಚ್ಚಿನ ನಾಯಕ ನಟನಾಗಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಅವರಿಗೆ ಬಂದಿರುವಂತಹ ಸಂಕಷ್ಟದಿಂದ ಪಾರು ಮಾಡಿ ನಿರ್ದೋಷಿಯಾಗಲಿ ಅಂತ ತಾಯಿ ಶ್ರೀ ಕಾಳಿಕಾಂಬ ಮತ್ತು ನಾಡಿನ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ಅವರಲ್ಲಿ ವಿಶೇಷ ಪೂಜೆಯೊಂದಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಈ ನೆಲದ ಕಾನೂನಿನ ಮೇಲೆ ಅಪಾರವಾದ ನಂಬಿಕೆ ಇದೆ. ಅದೇ ರೀತಿ ನಮ್ಮ ನೆಚ್ಚಿನ ನಾಯಕ ನಟರಾದ ದರ್ಶನ್ ಅವರ ಮೇಲೂ ಅಪಾರವಾದ ನಂಬಿಕೆ, ಅಭಿಮಾನವಿದೆ. ಯಾಕಂದ್ರೆ ಅವರು ಒಂದು ಸಣ್ಣ ಮಗುವನ್ನ ಕೂಡ ನೋಯಿಸೋದಿಲ್ಲ. ನಾವು ಹಲವಾರು ಸಂದರ್ಭದಲ್ಲಿ ಹತ್ತಿರದಿಂದ ನೋಡಿದ್ದೇವೆ. ಅವರು ನಡೆದುಕೊಳ್ಳುವಂತಹ ರೀತಿ, ಜನರಿಗೆ ತೋರುವ ಪ್ರೀತಿ ಬಹಳಷ್ಟು ಮಾದರಿಯಾಗಿದೆ. ಡಾಕ್ಟರ್ ಅಂಬರೀಷ್ ಅವರಂತೆ ತುಂಬಾ ಪ್ರೀತಿಯಿಂದ ನಡೆದುಕೊಳ್ತಾರೆ. ಸ್ವಲ್ಪ ರಫ್ ಇರ್ಬೋದು, ಆದ್ರೆ ವೈಯಕ್ತಿಕವಾಗಿ ಮತ್ತು ವ್ಯಕ್ತಿಗತವಾಗಿ ಅವರು ಪ್ರೀತಿ ವಿಶ್ವಾಸದಿಂದ ಪ್ರೀತಿ ಹಂಚಿ ಬಂದಿರುವಂತಹ ವ್ಯಕ್ತಿಯಾಗಿದ್ದಾರೆ. ನಾವಿವತ್ತು ಅವರ ಅಭಿಮಾನಿಗಳ ಜೊತೆಗೂಡಿ ದರ್ಶನ್ ತೂಗುದೀಪ ಅವರಿಗೆ ಕಾನೂನಾತ್ಮಕ ಗೆಲುವಿಗಾಗಿ ಪೂಜೆ ಸಲ್ಲಿಸಿದ್ದೇವೆ ಎಂದರು. ಇನ್ನು ಜನಪ್ರಿಯ ವ್ಯಕ್ತಿ ವ್ಯಕ್ತಿತ್ವಗಳ ಹಿಂದೆ ಸಾಮಾನ್ಯವಾಗಿ ಸ್ವಲ್ಪ ಹಿತಶತ್ರುಗಳಿರ್ತಾರೆ. ಹಾಗೆ ಇವತ್ತು ಕಾಣದ ಕೈಗಳು ಸಹ ದುಷ್ಟ ಕೃತ್ಯಗಳನ್ನ ಮಾಡ್ತವೆ. ಇಂಥ ದುಷ್ಟಕೂಟಗಳ ಶಕ್ತಿಯನ್ನ ನಾಶ ಮಾಡಲಿ ಅಂತ ದೇವರ ಮೊರೆ ಹೋಗಿ ಪೂಜೆ ಸಲ್ಲಿಸಿದ್ದೇವೆ ಅಂತ ಹೇಳಿದ್ರು.
ನಮ್ಮೆಲ್ಲರ ನೆಚ್ಚಿನ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ರವರಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನು ತಾಯಿ ಕಾಳಿಕಾ ಮಾತೆ, ನಮ್ಮ ಮಂಡ್ಯ ನಗರದ ಅಧಿದೇವತೆ ಚಾಮುಂಡೇಶ್ವರಿ ಅವರ ಒಂದು ಸಂಕಷ್ಟದಿಂದ ಪಾರು ಮಾಡಿ ನಿರ್ದೋಷಿ ಆಗ್ಲಿಕ್ಕೆಂದ್ರೆ ಈ ನೆಲದ ಕಾನೂನಿನ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಹಾಗೆ ನಮ್ಮ ನೆಚ್ಚಿನ ನಾಯಕ ದರ್ಶನ್ ಅವ್ರ ಮೇಲೂ ಕೂಡ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕೆಂದರೆ ಅವರು ಯಾವುದೇ ಒಂದು ಸಣ್ಣ ಮಗುವನ್ನು ಕೂಡ ನೋಯಿಸಲ್ಲ. ನಾವು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಹತ್ತಿರದಿಂದ ನೋಡಿದ್ದೇವೆ. ಅವರು ನಡ್ಕೊಳ್ತಕ್ಕಂಥ ರೀತಿ ನಮ್ಮ ಜೊತೆ ಭಾಳಷ್ಟು ಪ್ರೀತಿಯಿಂದ, ಸೇಮ್ ನಮ್ಮ ಅಂಬರೀಷ್ ಅಣ್ಣವ್ರಂಗೆ ಸ್ವಲ್ಪ ಸ್ವಲ್ಪ ರಪ್ಪಿರ್ಬೋದು, ಆದರೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅವರು ಪ್ರೀತಿ ವಿಶ್ವಾಸಕನ ಪ್ರೀತಿಯನ್ನು ಹಂಚಿ ಬದುಕ್ತಂಥ ವ್ಯಕ್ತಿ ಅವರು. ಹಾಗಾಗಿ ಅವ್ರನ್ನ ನಾವು ಇವತ್ತು ಅವರೆಲ್ಲ ಅಭಿಮಾನಿಗಳ ಆಶಯದಂತೆ ಇವತ್ತು ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸಿ ಅವರ ಬೇಗ ನಮಗೆ ಈ ನೆಲದ ಕಾನೂನಿನ ಮೇಲೆ ಒಂದು ಅಪಾರವಾದ ನಂಬಿಕೆ ಇದ್ದು ಅವರು ಆದಷ್ಟು ಬೇಗ ನಿರ್ದೋಷಿಯಾಗಿ ಬರಲಿ ಅಂತಕ್ಕಂಥದ್ದನ್ನು ತಾಯಿ ಕಾಳಿಕಾ ಮಾತಿನಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಜನಪ್ರಿಯ ವ್ಯಕ್ತಿ ಏನೋ ಒಬ್ಬ ಜನಪ್ರಿಯ ವ್ಯಕ್ತಿ ಹಿಂದೆ ಸಾಧಾರಣ ಸಣ್ಣ ಪುಟ್ಟ ಜನಪ್ರಿಯತೆ ವ್ಯಕ್ತಿಗೆ ಸ್ವಲ್ಪ ಹಿತಶತ್ರುಗಳು ಇದ್ದೇ ಇರ್ತಾರೆ. ಹಾಗೆ ಇವತ್ತು ಕಾಣದ ಕೈಗಳು ಸಹ ಕೆಲವಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಅದರಿಂದ ದಯಮಾಡಿ ತಾಯಿ ಕಾಳಿಕಾ ಮಾತೆ ಇವೆಲ್ಲ ಸಂಕಟಗಳನ್ನು ದೂರ ಮಾಡಿ ನಮ್ಮ ನಾಯಕರಾದಂಥ ದರ್ಶನ್ ತೂಗುದೀಪವ್ರನ್ನ ಆದಷ್ಟು ಬೇಗ ಬಿಡುಗಡೆ ಆಗುವಂಥ ಒಂದು ಆಶೀರ್ವಾದವನ್ನು ಕರುಣಿಸಲಿ ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ತಾಯಿ ಮಾತೆಯಲ್ಲಿ ನಾವು ಪ್ರಾರ್ಥಿಸಿದ್ದೇವೆ.
ದರ್ಶನ್ ಅಭಿಮಾನಿಗಳ ಒಕ್ಕೂಟದ ಮಂಜುನಾಥ್ ಮಾತನಾಡಿ, ಕಾನೂನು ಪ್ರಕಾರ ಶಿಕ್ಷೆ ಆದರೆ ತಪ್ಪಿಲ್ಲ. ನಾವು ದರ್ಶನ್ ಅವರನ್ನ ಹತ್ತಿರದಿಂದ ನೋಡಿದ್ದೇವೆ. ಅವರು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ನೋಡುವ ವ್ಯಕ್ತಿಯಾಗಿದ್ದಾರೆ. ಆದರೆ ಅವರ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇದೆ. ಆದ ಕಾರಣ ಅವರು ಈ ಸಂಕಷ್ಟದಿಂದ ಹೊರಬರಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡ್ರು.
ದರ್ಶನ್ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಜನಗಳು ಮಾತಾಡ್ತಿದ್ದಾರೆ. ತುಂಬ ಹತ್ರದಿಂದ ನೋಡಿರೋರಿಗೆ ಗೊತ್ತು ದರ್ಶನ್ ಏನಂತ. ಇವತ್ತು ಈ ನಮ್ಮ ಕಾಳಿಕಾ, ನಮ್ಮ ಮಂಡ್ಯದ ಕಾಳಿಕಾ ಮಾತೆ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಿದ್ದೀವಿ. ದರ್ಶನ್ ಅವರು ತಪ್ಪು ಮಾಡಿದ್ರೆ ಏನು ಈ ಕಾನೂನು ವ್ಯವಸ್ಥೆಯಲ್ಲಿ ಶಿಕ್ಷೆ ಆಗಬೇಕೋ ಆ ಶಿಕ್ಷೆ ಖಂಡಿತವಾಗ್ಲೂ ಆಗಲಿ. ಯಾವ ಅಭಿಮಾನಿಯವರು ಅವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ಎಲ್ಲೂ ಕೇಳ್ತಾ ಇಲ್ಲ. ಈ ಈ ದೊ ಏನು ಆರೋಪ ಬಂದಿದೆ ಬೇಗ ಆರೋಪ ಮುಕ್ತರಾಗಿ ಬರಲಿ ಅಂತ ತಾಯಿ ಕಾಳಿಕಾಂಬನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಅಭಿಮಾನಿಗಳಲ್ಲಿ ಒಂದು ಮನವಿ ಮಾಡ್ತಾಯಿದ್ದೀವಿ. ಎಲ್ಲರೂ ತಾಳ್ಮೆಯಿಂದಿರಿ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ. ನಾವೆಲ್ಲ ದರ್ಶನನ ನೋಡಿರೋ ರೀತಿ ಏ ನಮಗೆ ಗೊತ್ತು ದರ್ಶನ ತಪ್ಪು ಮಾಡಿಲ್ಲ ಅಂತ. ಕೆಲವೊಂದು ಸಮಯ ಸಂದರ್ಭಗಳು ಈ ರೀತಿ ತಪ್ಪಾಗಿರುತ್ತೋ ಆಗಿಲ್ವೋ ಅಂತ ಇನ್ನೂ ಕೋರ್ಟಿನಲ್ಲಿ ನಡೀತಾ ಇದೆ. ಆದಷ್ಟು ಬೇಗ ಒಂದು ಒಳ್ಳೆ ರಿಸಲ್ಟ್ ಬಂದು ಈ ಆರೋಪಗಳೆಲ್ಲ ಮುಕ್ತವಾಗಿ ದರ್ಶನ್ ಅವ್ರು ಮೊದಲಿನ ಥರ ಆಗಲಿ. ಇವತ್ತೇನು ಆ ಅಭಿಮಾನಿಗಳನ್ನ ನೀವು ತುಂಬ ಕೀಳು ಮಟ್ಟದಲ್ಲಿ ನೋಡ್ತಿದ್ದೀರಾ, ಮನ್ಸಿಗೆ ಬೇಜಾರಾಗ್ತಾ ಇದೆ. ಈ ಅಭಿಮಾನಿಗಳು ಒಳ್ಳೆ ಕೆಲಸನೂ ಮಾಡಿದ್ದೀವಿ, ದರ್ಶನ್ ಅವ್ರ ಜೊತೇಲಿದ್ದಾಗ ನಾವು ನಿಂತಿದ್ದೀವಿ. ಇವತ್ತು ದರ್ಶನ್ ಅವ್ರು ಏನಾದ್ರು ತಪ್ಪು ಮಾಡಿದರೆ ಅವ್ರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಿ ಆದಷ್ಟು ಬೇಗ ಹೊರ ಹೊರ ಬರಲಿ ಅಂತ ಕೇಳ್ತಾ ಇದ್ದೀವಿ ಸರ್.
ಇದೇ ಸಂದರ್ಭದಲ್ಲಿ ನಾಗಣ್ಣ, ದರ್ಶನ್, ಕಿಶನ್, ನಿತಿನ್, ಅಭಿ, ವಿವೇಕ್, ಸಿಂಹಾದ್ರಿ, ಪವನ್, ಕಾರ್ತಿಕ್, ಶೇಖರ್, ಅಂಬರೀಶ್ ಮತ್ತು ದರ್ಶನ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು.